ಮದ್ದೂರಿನ ನಗರಕರೆ ಕೃಷಿ ಸಹಕಾರ ಪತ್ತಿನ ಸಂಘದಲ್ಲಿ ಕಾರ್ಯದರ್ಶಿ ವಿರುದ್ಧ ನಿರ್ದೇಶಕರು ರೊಚ್ಚಿಗೆದ್ದಿದ್ದಾರೆ. ನಿರ್ದೇಶಕರಿಗೆ ತಪ್ಪು ಮಾಹಿತಿ ನೀಡಿ ಕೋರಮಿಲ್ಲದೇ ಇದ್ರೂ ಸಭೆ ನಡೆಸಿದ್ದಕ್ಕೆ ನಿರ್ದೇಶಕರುಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಡೇಟ್ ಹಿಡ್ಕೊಂಡ್ ಕೊಡಿ ಅಂದ್ರಿ, ಹಿಡ್ಕೊಂಡ್ ಕೊಡಿ ಅಂತ ಅಂದುದು ನೀವು. ಕೊಟ್ಟು ಆಮೇಲೆ ಏನ್ ಗೊತ್ತಾ, ಡೆಡ್ ಬಂದು ಡೆತ್ ಫಂಡು ಕೊಡ್ತೀನಿ ಅಂದ್ರಿ. ಅವತ್ತು ಮಾತಿಲ್ಲ ನೋಡೋದ್ ಕೇಳಿ, ಡೆತ್ ಫಂಡು ಕೊಡ್ತೀನಿ ಅಂದ್ರೆ ಕೊಟ್ರೆ ನೀವು ಕೊಡ್ಲಿಲ್ಲ. ಯಾಕೆ ಮಾತು ಕೊಟ್ರಿ ಅವತ್ತು? ನಾನ್ ತಪ್ಪಲ್ಲ, ಡೆತ್ ಫಂಡು ಕೊಡ್ತೀನಿ ಅಂದ್ರೆ ಯಾಕೆ ಕೊಡ್ಲಿಲ್ಲ?
ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಎಲ್ಲ ಹೋಗ್ಬಿಟ್ಟದೆ. ಅದು ದುಡ್ಡು ಕೇಳೋದಕ್ಕೆ ದುಡ್ಡಿಲ್ಲ, ಸಿ ಸಿ ಕ್ಯಾಮ್ರಾ ಮಾಡ್ಸೋಕೆ ಅಂತ ಹೇಳಿದ್ರು. ಈಗ ಫೋಟೋದವ್ರು ಬಂದ ತಕ್ಷಣ ಸಿ ಸಿ ಕ್ಯಾಮ್ರಾ ಆನ್ ಮಾಡಿದ್ರು, ಆಯ್ತು, ಅದನ್ನು ಇರ್ಲಿ. ಈಗ ಇವರು ಮೀಟಿಂಗ್ ಮಾಡೋರು ಅಲ್ವಾ ಕೋರಂ ತಕ್ಕಂದು, ಆ ಸಿ ಸಿ ಕ್ಯಾಮ್ರಾದಲ್ಲಿ ಯಾರ್ಯಾರು ಸೈನ್ ಹಾಕಿದಾರೋ, ಎಷ್ಟು ಜನ ಮೀಟಿಂಗ್ ಮಾಡಿದಾರೋ, ಎಷ್ಟು ಜನ ಮೀಟಿಂಗ್ ಮಾಡಿದಾರೋ ಅದನ್ನ ನಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ ತೋರ್ಲಿ ಇವರು.
ಮೀಟಿಂಗ್ ನಡೆದ
ಏನು ಹೇಳ್ತಾರೆ?
ಅವ್ರು ಇಲ್ಲ, ನಾನು ಸಿ ಸಿ ಕ್ಯಾಮ್ರಾ ತೋರೂರು ತೋರ್ತೀನಿ ಅಂತ ಹೇಳ್ತಾನೆ, ನಮಗ್ ತೋರದ್ವಂತೆ, ನಾವ್ ಯಾರು ಅಂತೆ, ಡೈರೆಕ್ಟರ್ ಅಲ್ವಂದ್ ನಾವು, ಹಾ ನಮಗ್ ಬೆಲೆ ಇಲ್ಲ, ಹಾ ಅದ್ಯಾರು ತೋರನ್ನು ತೋರ್ಲಿ ಇವರು.
ಹ್ಞೂ ಹ್ಞೂ ಇದು ಅಲ್ಲೇ ಮಾಡಿದ್ರು ಅಂತ ಹೇಳ್ತಾರೆ ನಿಮ್ಮನ್ನು.
ಯಾರೋ ನಮ್ಮನ್ನ ನಾವೀಗ ತೋರ್ಲಿ ಅದನ್ನ ಸಿ ಸಿ ಕ್ಯಾಮ್ರಾ ತೆಗೆದು
ಈಗ ಈಗ ಸಿ ಸಿ ಕ್ಯಾಮ್ರಾ ಇದೆಯಲ್ಲ
ಹ್ಞೂ ಹ್ಞೂ
ಸಿ ಸಿ ಕ್ಯಾಮ್ರಾದಲ್ಲಿ ತೋರ್ಲಿ. ಈಗ ಅವನು ಒಂದು ಗಂಟೆಯಿಂದ ನಮ್ಮನ್ನ ಬರೀ ಇದನ್ನ ಲೆಡ್ಜರ್ ಬುಕ್ ಕೇಳೋದಕ್ಕೆ ನಮ್ಮನ್ನ ದಣಿಸವನೆ.
ಹ್ಞೂ
ಎಷ್ಟು ಒಂಬತ್ತು ಒಂಬತ್ತು ಐವತ್ತರಿಂದ ನಾವು ಕೇಳ್ತಾ ಇರೋದು, ಒಂಬತ್ತುವರೆ ಏನ್ ಕೇಳ್ತಾವಿ ಇಲ್ಲಿ ತನಕುವೆ ಇಲ್ಲ ನಮಗೆ ಒಂದ್ ಕಪ್ ಕಾಫಿ ತರ್ಸಾರುವೆ, ಇಲ್ಲ ಒಂದ್ ಏನಾರುವೆ ರೆಸ್ಪಾನ್ಸ್ ಮಾಡಿ ಡೈರೆಕ್ಟರ್ಗಳಿಗೆ. ಇವನ್ ಏನ್ ಬೆಲೆ ಕೊಡ್ತಾ ಇದ್ದಾನು? ಇದೇ ಬೇರೆ ಜನ ಬಂದ್ರೆ ಒಂಬತ್ತುವರೆಗೆ, ನಾವು ಒಂಬತ್ತುವರೆಗೆ ಬಂದೋ, ಒಂಬತ್ತುವರೆಗೆ ಬಂದ ತಕ್ಷಣ ಈಚೆ ಬಂದ್ರು.
ಮೀಟಿಂಗ್ ನೀವು ಬಂದಿದ್ದು ಅಲ್ಲೇ ಮೀಟಿಂಗ್
ಸ್ವಾಮಿ, ಒಂಬತ್ತುವರೆ
ಅಲ್ಲೇ ಮುಗ್ದೋಗೈತೆ ಮೀಟಿಂಗು.
ಹಾ
ಸ್ವಾಮಿ
ಕೇವಲ ಹತ್ತು ನಿಮಿಷದಲ್ಲಿ ಸಭೆ ಮುಗಿಸಿ ನಿರ್ದೇಶಕರ ಮನೆಗೆ ನಿರ್ಣಯ ಪುಸ್ತಕ ಕಳಿಸಿ ಸಹಿ ಪಡೆದಿರೋದಕ್ಕೆ ಸಂಘದ ಕಾರ್ಯದರ್ಶಿ ಮಧುಸೂದನ್ ಕಾರ್ಯಕ್ಕೆ ನಿರ್ದೇಶಕರು ಅಸಮಾಧಾನ ವ್ಯಕ್ತಪಡಿಸಿ ಈತನ ವಿರುದ್ಧ ಶಿಸ್ತುಕ್ರಮ ಜರುಗಿಸುವಂತೆ ಡಿಆರ್ಗೆ ದೂರು ನೀಡಿದ್ದಾರೆ.
ಇನ್ನಿಬ್ರು ಬರ್ಲಿ ಅಂತ ಹೊರಗಡೆ ಕಾಯ್ತಾ ಇದ್ವಿ. ಮೂರೇ ಜನಕ್ಕೆ ಮೀಟಿಂಗ್ ಮುಗೀತು ಅಂತ ಹೇಳಿ ಬಂದ್ ಬಂದ್ ನಂತರ ಸೈನ್ ಮಾಡಿಸ್ಕೊಂಡವ್ರೆ. ಸಭೆನೇ ನಡೀತಾನೆ ಸಭೆ ನಡೀತು ಅಂತ ಮಾಹಿತಿ ಕೊಡ್ಬೇಕಾದ್ರೆ ಇವ್ರ ಉದ್ದೇಶ ಏನೈತೆ?
ಇವ್ರಿಗೆ ಬೇಕಾದವ್ರಿಗೆ ಇವ್ರು ಹೆಂಗ್ ಬೇಕಂಗ್ ಮಾಡ್ಕೋದು. ಒಲ್ಲಿ ಈಗ ನಾವು ನಾವು ಕೇಳ್ತಾ ಇರೋದೇನ್ ಗೊತ್ತಾ, ಮೀಟಿಂಗ್ ನಡೀತಲ್ವಾ, ಅದನ್ನ ಏನ್ ನಿನ್ನ ಮೀಟಿಂಗ್ ಅಲ್ಲಿ ಇದ್ ಮಾಡ್ದಪ್ಪ ಲೆಡ್ಜರ್ ಅಲ್ಲಿ, ಇವತ್ತಿನ ಮೀಟಿಂಗ್ ಅಲ್ಲಿ ಏನ್ ಪಾಸ್ ಮಾಡ್ದೆ, ನಡವಳಿಕೆ ಕೊಡು ಅಂದ್ರು ಅದನ್ನು ಕೊಡ್ತಾ ಇಲ್ಲ, ಏನು ಬರಿಲ್ಲ, ನನ್ಗೆ ಬೇಕಾದಾಗ ಬರ್ಕತ್ತೀನಿ, ನಡವಳಿಕೆ ಕೊಡಪ್ಪ,
ನಡವಳಿ ನಡವಳಿ ನಡೆದು ಕೊಡಿ ಅಂದ್ರೆ ಇನ್ನೂ ಬರ್ದಿಲ್ಲ ಅಂತ ಹೇಳ್ತಾರೆ. ಒಂದ್ ಒಂದು ಸಾಮಾನ್ಯ ಸಭೆನ ಹತ್ತು ನಿಮಿಷಕ್ಕೆ
ಲಡ್ಜ
ಹಾ ಅದನ್ನ ತೋರಪ್ಪ ಅಂದ್ರೆ
ಮಾನ್ಯ ಸಭೆನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ? ಒಂದ್ ಸಭೆನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ? ಒಂದ್ ಸೊಸೈಟಿ ಮೀಟಿಂಗ್ನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ?
ಅದನ್ನು ತೋರ್ತಾ ಇಲ್ಲ. ಲೆಡ್ಜರ್ ಅಲ್ಲಿ ತೋರ್ಲಿ ಇವನು, ಏನ್ ಇವತ್ತೇನ್ ಮೀಟಿಂಗ್ ನಡ್ದೋ, ಏನ್ ಪಾಸ್ ಮಾಡ್ತೋ, ಇಲ್ಲ ಸಾಲ ಏನ್ ಮಾಹಿತಿ ಮಾಡ್ದ್ನೋ, ಏನ್ ಮಾಡ್ದ, ನಮ್ಗೆ ಕೇಳೋಕ್ ಅಧಿಕಾರ ಇಲ್ವಾ ಡೈರೆಕ್ಟರ್ಗಳಿಗೆ?
ಇನ್ನು ತನ್ನ ಮೇಲೆ ಸದಸ್ಯರು ಹಲ್ಲೆ ಮಾಡಿರೋ ಕಾರ್ಯದರ್ಶಿ ಆರೋಪಕ್ಕೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾಡಲಿಲ್ಲ. ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮೀಟಿಂಗ್ ಮುಂದೂಡಿದ್ದೀವಿ ಅಷ್ಟೇ.
ಕೋರಮ್ ಇರ್ಲಿಲ್ವಾ?
ಕೋರಂ ಇರಲಿಲ್ಲ, ನಾವು ಮುಂದೂಡಿದ್ದೀವಿ ನಾವು.
ಹೇಳದ ಸಿದ್ದಗೌಡ,
ಹದಿನಾಲ್ಕು ಹನ್ನೊಂದು
ಲೆಕ್ಕ ಹಾಕೋ.
ಹಾ? ಹೇಳ ಸಾಕ್ಷ್ಯ ನೀನು ಹೇಳ.
ಮೀಟಿಂಗ್ ಮುಂದೂಡಿದ್ದೀನಿ ನಾನು ಸಭೆನ. ತಪ್ಪೇನಿದೆಯಾ ಅಲ್ಲಿ?
ಈಗ ಅವ್ರು ಹೇಳ್ತಾ ಇರೋದು
ಹೇಳ ಸಾಕ್ಷ್ಯ.
ಹಾ
ಕೋರಮ್.
ನೀವು ಇದು ಉದ್ದೇಶ ನೀವು ಡೈರಿ ಮಾಡಿದ್ರ.
ನಾವು ಮೀಟಿಂಗ್ ಮಾಡಿದ್ರೆ ತಪ್ಪಾಗುತ್ತೆ ಸರ್ ಅದು. ಕೋರಮ್ ಇಲ್ಲ ಅಂತ ನಾವು ಕೋರಮ್ ಇಲ್ಲ ಅಂತ ನಾವು ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಮುಂದೂಡಿದ್ದೀನಿ ನಾನು ಮೀಟಿಂಗ್ನ.
ಸರ್
ಕೆಲಸ ಮಾಡುವ
ಅಲ್ಲೇನಿದೆ?
ಹೇಳ.
ಇವತ್ತು ಮೀಟಿಂಗ್.
ಮೋ ಮಾಡಿಲ್ವಲ್ಲ, ಯಾರಂದವರು ಮಾಡವ್ರೆ ಅಂತ
ಅಲ್ಲ, ಮೀಟಿಂಗ್ ಸೈನ್ ಹಾಕಿದ್ರಲ್ಲ ಬುಕ್.
ಸರ್, ಕೋರಮ್ ಕೋರಮ್ ಇಲ್ಲ ಅಂದ್ರೆ ರೆಕಾರ್ಡ್ ತಗೋಪ.
ಒಂದ್ ಮೀಟಿಂಗ್ ಮಾಡಿದೀನಿ ಅನ್ನೋದಕ್ಕೆ ನಮ್ ವಿಡಿಯೋ ಮಾಡಿವಲ್ಲ, ಮೀಟಿಂಗ್ ಆಗೋಯ್ತು, ಏಳು ಜನ
ನೋಡ್ಕೊಳ್ಳಿ.
ವಿಡಿಯೋ ಅದೇ.
ಸೈನ್ ಆಗೋಯ್ತು ಅಂದಾಗ ವಿಡಿಯೋ ಕೊಡ್ಬೇಕು.
ಹಾ, ಕೊಡು ಅದನ್ನ.
ಹೌದು, ಮೋ ಎಷ್ಟು ಜನ ಬಂದಿದ್ರು ಅಷ್ಟು ಸರಿ ಸರಿ ತೋರಬನು ಮುಂದೂಡಿದ್ದೀನಿ ನಾನು.
ಮೀಟಿಂಗ್ ನಡೀದೇನೆ ಸೈನ್ ಮಾಡಿಸ್ಕೋಬೋದಾ?
ಹೌದು, ಇನ್ನೇನು ನನ್ನ
ಮಾಡಿಸ್ಕೋಬೋದಾ? ಹಾ
ಅಲ್ಲಲ್ಲ
ನಮ್ ಕೈಲಾಗ ಸೈನ್ ಹಾಕ್ಸಿಯಲ್ಲ ನೀನು?
ಯಾರು ಹಾಕ್ಲಿಲ್ಲ ನೀವು, ನೀವು ಹಾಕ್ಲಿಲ್ಲ ನೀವು,
ಯಾರು ಕರ್ದ? ನೀ ಸೈನ್ ಹಾಕ್ಬಾ ಅಂದ ನನ್ನ? ಹಾಕ್ಬಾ ಅಂದ?
ಅಲ್ಲಲ್ಲ, ಈಗ
ನೀವು ಹಾಕಿಲ್ಲ.
ಹಾಕ್ಬಾ ಅಂದ?
ನಾವು ವಿಡಿಯೋ ಮಾಡಿದಾಗ
ಹಾ
ಸೈನ್ ಹಾಕ್ಬಾ ಅಂದ?
ಮುಂದೂಡಿದ್ದೀನಿ.
ಸೈನ್ ಹಾಕ್ಬಾ ಅಂದ?
ಸರ್.
ನಾನು.